ಮತ್ತು ಸೀರಿಯಲ್ ಎರಡರಲ್ಲೂ ಗುರುತಿಸಿಕೊಂಡ ನಟಿ tejaswini prakash ಇದೀಗ ಮೊದಲ ಮಗುವನ್ನು ತಮ್ಮ ಬರ್ತ್ಡೇ ದಿನವೇ ಬರಮಾಡಿಕೊಂಡ ಸಂಭ್ರಮದಲ್ಲಿ ಇದ್ದಾರೆ. ಈ ಖುಷಿಯ ವಿಚಾರವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೊಂಡು ಕುಣಿದಾಡಿದ್ದಾರೆ. ನನ್ನರಸಿ ರಾಧೆ ಸೀರಿಯಲ್ನಲ್ಲಿ ಗಮನ ಸೆಳೆದ tejaswini prakash ಮಡಿಲಿಗೆ ಇದೀಗ ಮೊದಲ ಮಗುವಿನ ಆಗಮನವಾಗಿದೆ. ಈ ಖುಷಿಯ ವಿಚಾರವನ್ನು tejaswini prakash ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ. ಕೆಲ ದಿನಗಳ ಹಿಂದೆಯಷ್ಟೇ ಸಾಲು ಸಾಲು ಪ್ರೆಗ್ನೆನ್ಸಿ ಫೋಟೋಶೂಟ್ ಮೂಲಕ ಮೊದಲ ಮಗುವಿನ ಆಗಮನದಲ್ಲಿ ಇದ್ದೇವೆ ಎಂದು ಹೇಳಿಕೊಂಡಿದ್ದರು ತೇಜಸ್ವಿನಿ. ಅದರಂತೆ ಅದ್ದೂರಿ ಶ್ರೀಮಂತದ ಫೋಟೋಗಳನ್ನು ಈ ಜೋಡಿ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದರು. ಇದೀಗ ಕೊನೆಗೂ ತೇಜಸ್ವಿನಿ ಮತ್ತು ಫಣಿ ವರ್ಮ ಪೋಷಕರಾಗಿದ್ದಾರೆ. ಈ ಬಗ್ಗೆ ಖುಷಿಯ ಗೊಂಚಲು ಮಡಿಲು ಸೇರಿದೆ. ನನ್ನ ಮುದ್ದು ಸುಕುಮಾರಿ, ಈ ಸಲದ ನನ್ನ ಬರ್ತ್ಡೇ ತುಂಬ ವಿಶೇಷವಾದದ್ದು ಎಂದು ಹೇಳಿದ್ದಾರೆ. ಈ ಮೂಲಕ ತಮ್ಮ ಬರ್ತ್ಡೇ ದಿನವೇ ಹೆಣ್ಣು ಮಗುವನ್ನು ಬರಮಾಡಿಕೊಂಡಿದ್ದಾರೆ ತೇಜಸ್ವಿನಿ. ತೇಜಸ್ವಿನಿ ಅವರ ಆಪ್ತರು, ಅಭಿಮಾನಿಗಳು ಮನೆ ಮನ ಪ್ರವೇಶಿಸಿದ ನೂತನ ಅತಿಥಿಗೆ ಒಳ್ಳೆಯದಾಗಲಿ ಎಂದು ಹರಸಿ ಹಾರೈಸಿದ್ದಾರೆ.